ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹಾಸಿಗೆ ಕೆಳಗೆ ಖಾಲಿ ಇದೆ ಅಂತ ಈ ವಸ್ತುಗಳನ್ನು ಇಡಬೇಡಿ. ನೀವು ಏನಾದರೂ ಇಟ್ಟಿದ್ದರೆ ಈಗಲೇ ಬೇರೆ ಜಾಗದಲ್ಲಿ ಇದನ್ನು ಇಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಇಲ್ಲ ಅಂದರೆ ಮನೆಗೆ ದಾರಿದ್ರ್ಯ ಬರುವುದಂತೂ ಖಚಿತ. ವಾಸ್ತು ಪ್ರಕಾರ ಈ ವಸ್ತುಗಳನ್ನ ಹಾಸಿಗೆಯ ಕೆಳಗೆ ಇಟ್ಟರೆ ಅಥವಾ ಹಾಸಿಗೆಯ ಹತ್ತಿರ ಇಟ್ಟರೆ ಕೆಲವೊಂದು ಸಮಸ್ಯೆಗಳನ್ನ ನಮ್ಮ ಜೀವನದಲ್ಲಿ ಎದುರಿಸಬೇಕಾಗತ್ತೆ. ಒಬ್ಬ ವ್ಯಕ್ತಿಯ ಆರೋಗ್ಯದ ಮೇಲೂ ಮಾತ್ರವಲ್ಲದೆ ಅವನ ಆರ್ಥಿಕ ಸ್ಥಿತಿಯಲ್ಲೂ ಇದು ತುಂಬಾ ಪರಿಣಾಮ ಬೀರುತ್ತೆ. ಹಾಗಾಗಿ ಸಮಸ್ಯೆ ತರುವ ಈ ವಸ್ತುಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಮನೆಯ ವಾಸ್ತುವಿನ ಜೊತೆಗೆ ಮನೆಯಲ್ಲಿ ಇಡುವ ಪೀಠೋಪಕರಣಗಳ ವಾಸ್ತು ಕೂಡ ಬಹಳನೇ ಮುಖ್ಯ. ನಾವು ಮಲಗುವ ಕೋಣೆ ಕೂಡ ವಾಸ್ತು ಜೊತೆ ಸಂಬಂಧ ಹೊಂದಿದೆ. ವಾಸ್ತುವಿಗೆ ವಿರುದ್ಧವಾಗಿ ಮನೆ ಮತ್ತು ಮನೆಯಲ್ಲಿರುವ ವಸ್ತುಗಳನ್ನು ಇಟ್ಟರೆ ಅನೇಕ ಸಮಸ್ಯೆಗಳನ್ನು ನಮ್ಮ ಜೀವನದಲ್ಲಿ ಎದುರಿಸಬೇಕಾಗತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಮಲಗುವ ಹಾಸಿಗೆ ಜೀವನದಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾಕೆಂದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದ ಪ್ರಮುಖ 7ರಿಂದ 8 ಗಂಟೆಗಳ ಕಾಲ ಕಳೆಯುವ ಸ್ಥಳವೆಂದರೆ ಹಾಸಿಗೆ. ಇದು ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ವಿಶೇಷ ಪರಿಣಾಮ ಬೀರುತ್ತೆ. ಸಾಮಾನ್ಯವಾಗಿ ಕೆಲವೊಬ್ಬರು ಮಂಚದ ಕೆಳಗೆ ಖಾಲಿ ಜಾಗ ಇದೆ ಅಂತ ಸಿಕ್ಕಿದ್ದನ್ನೆಲ್ಲ ಇಡ್ತಾರೆ. ಅಂದರೆ ಸಿಕ್ಕಾಪಟ್ಟೆ ವಸ್ತುಗಳನ್ನ, ಬೇಡದೇ ಇರೋ ವಸ್ತುಗಳನ್ನೆಲ್ಲ ಇಡ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ವಸ್ತುಗಳನ್ನು ಹಾಸಿಗೆಯ ಕೆಳಗೆ ಇಡಬಾರ್ದು ಅಂತ ಇದೆ. ಅದು ಯಾವುವು ಎಂದು ನೋಡೋಣ. ಏಕೆಂದರೆ ಇದರಿಂದ ಉಂಟಾಗುವ ವಾಸ್ತು ದೋಷಗಳು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕಿತ್ಕೊಳ್ಳುತ್ತೆ ಮತ್ತು ಆರ್ಥಿಕ ಬಿಕ್ಕಟ್ಟನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿ ಸದಾ ಆರೋಗ್ಯ ಮತ್ತು ಸುಖ ಜೀವನ ಬಯಸುವವರು ಹಾಸಿಗೆ ಸಂಬಂಧಿಸಿದ ಯಾವ ವಾಸ್ತು ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ಕೆಟ್ಟಿರುವಂಥ ಎಲೆಕ್ಟ್ರಾನಿಕ್ ವಸ್ತುಗಳು ಅಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಹೆಚ್ಚಿನ ಜನರು ಬೀಗ ಹಾಕಿದ ಅಥವಾ ಹಾಳಾದ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಹಾಸಿಗೆ ಕೆಳಗೆ ಇಡುವುದನ್ನು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ವಾಸ್ತು ಪ್ರಕಾರ ಹೀಗೆ ಮಾಡುವುದರಿಂದ ನಿದ್ರೆಯ ಸಮಸ್ಯೆಗಳು ಬರಬಹುದು. ಇದು ವಾಸ್ತು ದೋಷಗಳನ್ನು ಸೃಷ್ಟಿಸುತ್ತದೆ. ಇದರಿಂದ ಮಾನಸಿಕ ಆರೋಗ್ಯ ಕೂಡ ಹಾಳಾಗುತ್ತೆ. ಹಾಸಿಗೆಯ ಕೆಳಗಡೆ ಪೊರ್ಕೆ ಇಡೋದನ್ನು ಕೆಲವರು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಹಾಸಿಗೆಯ ಕೆಳಗೆ ನೀವು ಪೊರ್ಕೆ ಇಟ್ಟಿದ್ರೆ ಅದನ್ನು ತಕ್ಷಣವೇ ತೆಗೆದು ಹಾಕಿ. ವಾಸ್ತು ಪ್ರಕಾರ ಹಾಸಿಗೆ ಕೆಳಗೆ ಇಂಥ ವಸ್ತುಗಳನ್ನು ಇಡುವುದರಿಂದ ನಮ್ಮ ಮನಸ್ಸು ಆರೋಗ್ಯದ ಮೇಲೆ ಆಳವಾದ ಪರಿಣಾಮಗಳು ಬೀರುತ್ತವೆ. ಹೀಗೆ ಮಾಡುವುದರಿಂದ ಕುಟುಂಬದ ಸದಸ್ಯರು ಅನಾರೋಗ್ಯಕ್ಕೆ ಪದೇ ಪದೇ ಒಳಗಾಗಬೇಕಾಗುತ್ತದೆ ಮತ್ತು ಆರ್ಥಿಕ ಸಮಸ್ಯೆಗಳು ಸಹ ಕೆಳಗೆ ಬೀಳುತ್ತೆ. ಚಪ್ಪಲಿಗಳನ್ನು ಇಡಬಾರ್ದು. ಸಾಮಾನ್ಯವಾಗಿ ಕೆಲವರು ಮಲಗುವ ಮುನ್ನ ಹಾಸಿಗೆಯ ಕೆಳಗೆ ಚಪ್ಪಲಿಗಳನ್ನ ಇಡ್ತಾರೆ. ಆದರೆ ಹಾಸಿಗೆಯ ಕೆಳಗೆ ಶೂಗಳು ಮತ್ತು ಚಪ್ಪಲಿಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಪ್ರವೇಶವಾಗುತ್ತದೆ. ವಾಸ್ತು ಪ್ರಕಾರ ಯಾವುದೇ ಶೂ ಮತ್ತು ಚಪ್ಪಲಿಗಳನ್ನು ಹಾಸಿಗೆ ಕೆಳಗೆ ಇಡೋಕ್ಕೆ ಹೋಗಬೇಡಿ. ಹಾಸಿಗೆಯ ಬಳಿ ಇನ್ಯಾವುದು ವಸ್ತು ಇಡಬಾರ್ದು ಅಥವಾ ನಾವು ಮರೆತು ಕೂಡ ಬಳಸಿ ಅದನ್ನ ಅದೇ ಜಾಗದಲ್ಲೇ ಎತ್ತಿಡಬೇಕೇ ಹೊರತು ಅದ್ರ ಪಕ್ಕ ಹಾಸಿಗೆ ಪಕ್ಕನೇ ಇಡಬಾರ್ದು. ಅಂದರೆ ಹಾಸಿಗೆ ಬಳಿ ಎಣ್ಣೆನ, ಅಂದರೆ ತಲೆಗೆ ಹಾಕೋ ಎಣ್ಣೆನ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಕೆಲವರು ರಾತ್ರಿ ಹೊತ್ತು ತಲೆಗೆ ಎಣ್ಣೆ ಹಾಕ್ಕೊಂಡು ಅಲ್ಲೇ ಮಡಗುವಂಥ ಅಭ್ಯಾಸನ ಇಟ್ಕೊಂಡ್ಬಿಟ್ಟಿರ್ತಾರೆ. ಆ ಎಣ್ಣೆ ಬಾಟಲ್ನ ಅಲ್ಲೇ ಇಟ್ಬಿಟ್ಟು ಮಲ್ಕೊಳ್ಳೋ ಅಂಥದ್ದು. ವಾಸ್ತು ಪ್ರಕಾರ ಎಣ್ಣೆಯನ್ನು ಎಂದಿಗೂ ನಿಮ್ಮೊಂದಿಗೆ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಹೀಗೆ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಇದು ಕೂಡ ವಾಸ್ತು ದೋಷಕ್ಕೆ ಕಾರಣವಾಗುತ್ತೆ. ಹಾಸಿಗೆಯ ಮುಂದೆ ಇನ್ನು ಏನು ಇಡಬಾರ್ದು ಅಂತ ಅಂದರೆ ಮುಖ್ಯವಾಗಿ ಕನ್ನಡಿ ಇಡಬಾರದು. ನಿಮ್ಮ ಹಾಸಿಗೆ ಮುಂದೆ ಯಾವುದೇ ರೀತಿಯ ಕನ್ನಡಿ ಇಡಬಾರದು. ಹಾಸಿಗೆಯ ತಲೆಯು ಸಂಪೂರ್ಣವಾಗಿ ಸಮತಟ್ಟಾಗಿರಬೇಕು. ಹೀಗೆ ಮಾಡುವುದರಿಂದ ನಿದ್ರಾಹೀನತೆ, ಚಡಪಡಿಕೆ ಮುಂತಾದ ಸಮಸ್ಯೆಗಳು ಎದುರಾಗುತ್ತವೆ. ಇನ್ನು ನಾವು ಮಾಡುವಂಥ ತಪ್ಪು ಏನಂತ ಅಂದರೆ, ಎರಡು ಬೆಡ್ಶೀಟ್ಗಳನ್ನ ಹಾಕ್ತೀವಿ ಹಾಸಿಗೆಗೆ. ಎರಡು ಹಾಸಿಗೆನ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಎರಡು ಬೆಡ್ಶೀಟ್ನ ಹಾಕ್ತೀವಿ. ಈ ಥರ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಹೀಗೆ ಮಾಡುವುದರಿಂದ ಪತಿ ಪತ್ನಿಯರ ನಡುವೆ ವೈಮನಸ್ಸು ಹೆಚ್ಚುತ್ತದೆ. ಹಾಸಿಗೆಯ ಮೇಲೆ ಎರಡು ವಿಭಿನ್ನ ಹಾಸಿಗೆಗಳ ಬದಲಿಗೆ ಒಂದೇ ಹಾಸಿಗೆ ಇರೋ ಥರ ಬಳಸಿ. ಸ್ನೇಹಿತರೆ, ಇನ್ನೂ ಕೆಲವೊಂದು ತಪ್ಪು ನಾವು ಸಾಮಾನ್ಯವಾಗಿ ಮಾಡುವಂಥದ್ದು ಮನೆಯಲ್ಲಿ ವಾಸ್ತು ಪ್ರಕಾರ ಹಾಸಿಗೆಯ ಮೇಲೆ ಕುಳಿತು ಆಹಾರವನ್ನು ಸೇವಿಸಬಾರ್ದು. ಮನೆಯಲ್ಲಿ ಬಡತನ ಉಂಟಾಗುತ್ತದೆ. ಪ್ರತಿದಿನ ಹಾಸಿಗೆ ಮೇಲೆ ಕುಳಿತು ಆಹಾರ ಸೇವಿಸುವುದರಿಂದ ವ್ಯಕ್ತಿಯು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗತ್ತೆ. ಹಾಸಿಗೆಯ ಮೇಲೆ ಕುಳಿತು ಆಹಾರ ಸೇವಿಸುವುದರಿಂದ ಲಕ್ಷ್ಮೀದೇವಿ ಕೋಪ ಬರುತ್ತದೆ ಎಂದು ನಂಬಲಾಗಿದೆ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತದೆ ಮತ್ತು ವಾಸ್ತು ದೋಷಗಳು ಉಂಟಾಗುತ್ತವೆ. ಹಾಸಿಗೆಯ ಮೇಲೆ ಕುಳಿತು ಆಹಾರನ ಯಾವತ್ತೂ ಸೇವಿಸಬೇಡಿ. ಇದರಿಂದ ಮನೆಯ ಅಶಾಂತಿ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ರೀತಿ ಮಾಡುವುದರಿಂದ ತಾಯಿ ಅನ್ನಪೂರ್ಣ ದೇವಿ ಕೂಡ ಕೋಪಗೊಳ್ಳುತ್ತಾಳೆ. ಹಾಸಿಗೆಯ ಮೇಲೆ ಕುಳಿತು ಯಾವತ್ತೂ ಆಹಾರವನ್ನು ಸೇವಿಸೋಕ್ಕೆ ಹೋಗಬೇಡಿ. ಹಾಗೆ ಊಟ ತನ್ನಿಚ್ಛೆ, ನೋಟ ಪರರ ಇಚ್ಛೆ ಎಂಬ ಮಾತಿದೆ. ಆದರೆ ಜ್ಯೋತಿಷ್ಯ ವಾಸ್ತು ಪ್ರಕಾರ ನೀವು ಶಿಸ್ತುಬದ್ಧವಾಗಿ ಊಟ ಮಾಡಬೇಕು. ಎಲ್ಲೆಂದರಲ್ಲಿ ಹೇಗೆಂದರಲ್ಲಿ ಕುಳಿತು ಊಟ ಮಾಡುವುದು ಶ್ರೇಯಸ್ಸಲ್ಲ ಎಂಬುದನ್ನು ಮನೆಯ ಹಿರಿಯರು ಹೇಳುತ್ತಿರುತ್ತಾರೆ. ಆಗಾಗ್ಗೆ ನಾವು ಗೊತ್ತೋ ಗೊತ್ತಿಲ್ಲದೇನೋ ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಿರ್ತೀವಿ. ಇದರಿಂದ ಮನೆಗೂ ಕೂಡ ದಾರಿದ್ರ ನಾವೇ ತೊಗೊಂಬರ್ತೀವಿ. ಇದನ್ನು ನಾವು ಬದಲಾಯಿಸೋದ್ರಿಂದ ಮನೆಯಲ್ಲೂ ನೆಮ್ಮದಿ ಇರುತ್ತೆ ಮತ್ತು ಸದಾ ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.